ಆಗಿದ್ದವ್ರು ನೋಡ್ರಿ, ಫ್ಯಾಕ್ಟ್ರಿ ನುಕ್ಸಾನ್ ಆಗಿದ್ರ ಈ ವರ್ಷ ಒಂದ್ ತಗೋತೀರಿ, ಮುಂದಿನ ವರ್ಷ ತಗೋತೀರಿ, ಮೂರ್ ಮೂರ್ ನಾಲ್ಕ್ ನಾಲ್ಕು ಫ್ಯಾಕ್ಟ್ರಿ ತಗೋತೀರಿ, ಮತ್ತೆ ನುಕ್ಸಾನ್ ಯಾಕೆ ಆಗತ್ರಿ? ಯಾಕೆ ನುಕ್ಸಾನ್ ಆಗತ್ರಿ? ನೋಡ್ರಿ, ನಮ್ದು ಅರ್ಧ ಎಕರೆ ಹೊಲ ಕಸ ಹೊಡ್ಯಾಕ್ ನಡಂಗಿಲ್ಲ ಅಂತ ನಮ್ದು ಮಾಡಾಕ್ ಬರಂಗಿಲ್ಲ. ಮತ್ತು ಎರಡು ಎರಡು ಎಕರೆ ಹೊಲ ತಗೋತೆ ಅಂತ ನಿಮ್ದು ತಾಕತ್ತಿದ್ದವ್ರು ಇಲ್ರಿ. ಎರಡ್ ಎರಡ್ ಮೂರ್ ಮೂರ್ ನಾಲ್ಕ್ ನಾಲ್ಕು ಫ್ಯಾಕ್ಟ್ರಿ ತಗೋತೀರಿ, ಅಲ್ಲಿ ಫ್ಯಾಕ್ಟ್ರಿ ನುಕ್ಸಾನ್ ಆಗಿದೆ. ಇಲೆಕ್ಷನ್ ಟೈಮ್ನಾಗ ನೂರ್ ನೂರ್ ಕೋಟಿ ಖರ್ಚು ಮಾಡ್ತಾರೆ, ಮತ್ತು ನೂರು ರೂಪಾಯಿ ಎರಡ್ ಮೂರ್ ರೂಪಾಯಿ ಎರಡ್ ನೂರ್ ಮೂರ್ ನೂರು ರೂಪಾಯಿ ಜಾಸ್ತಿ ರೈತರಿಗೆ ಕೊಡಾಕ ನಿಮ್ಗೂ ನಾಚಿಕೆ ಬರ್ತೈತ್ರಿ? ಇದು ಜಿಲ್ಲಾ ಬ್ಯಾಂಕ್ ಇಲೆಕ್ಷನ್ ಆಗ ಬಿಜೆಪಿ ಕಾಂಗ್ರೆಸ್ ಒಂದು ಪ್ಯಾನೆಲ್ ಅರ್ಧ, ಇದು ಅರ್ಧ ಪ್ಯಾನೆಲ್, ಮತ್ತು ಮೂರ್ ಲಕ್ಷ ಮೂರ್ ಲಕ್ಷ ಪ್ರತಿ ಒಟ್ಟಿಗೆ ಕೊಡ್ತಾರೋ. ಮೂರ್ನೂರ ನಮ್ದು ಬೇಡಿಕೆ ಕೊಡಾಕ ಏನ್ ಆಗ್ತೈತ್ರಿ ನಿಮ್ಗೂ? ಏನ್ ಆಗ್ತೈತ್ರಿ ನಿಮಗೂ? ಖರೇನ ಮಾನ ಮರ್ಯಾದ ಇದ್ರ ರೈತರ ಬ ರೈತರ ಬದಲ ಚಿಂತೆ ಇದ್ರ ಇವತ್ತಿನ ಇವತ್ತು ನೀವು ಘೋಷಣೆ ಮಾಡ್ಲೇಬೇಕು. ನಮ್ಮ ಹಕ್ಕಾಯ್ತು, ನಾವು ಭಿಕ್ಷುಕ ಇಲ್ಲ, ನಮ್ದು ಕೇಳೋರ ಹಕ್ಕಾಯ್ತು. ನೀವು ವಿಚಾರ ಮಾಡ್ರಿ. ಯಾವ ಸೋಯಾಬೀನ್ ಈಗ ಏನ ಕಿರಾಣ ಅಂಗಡಿ ಇರ್ಲಿ, ಮೆಡಿಕಲ್ ಇರ್ಲಿ, ಯಾವ ನೀವು ಅಂತ ಕಡಿ ಡಬ್ಬಿ ಅಂತಾರ ನೋಡ್ರಿ, ಕಡಿ ಡಬ್ಬಿ ಅಂತಾರನ್ರಿ, ದೇವ್ರ ಮ್ಯಾಲೂ ಹೆಸರು ಐತಿ. ಎಷ್ಟು ಒಂದ್ ರೂಪಾಯಿ ಎರಡು ರೂಪಾಯಿ. ಮತ್ತು ನಿಡಲ್ದು ಏನಂತಾರ, ನಿಡಲ್ ಬಾಟಲ್, ನಿಡಲ್ ನಿಡಲ್ ಏನಂತಾರ, ಸೂಜಿ. ಸೂಜಿದು ಕೇಳೋಕಂದ್ರ ಸೂಜಿದು ನಾವು ಕಿಮ್ಮತ್ ಫಿಕ್ಸ್ ಆಯ್ತು. ಮತ್ತು ನೋಡ್ರಿ, ಒಂದು ವರ್ಷ ಹದಿನಾಲ್ಕು ತಿಂಗಳು ನಾವು ದುಡಿತಾರು, ನಮ್ಮ ಕಬ್ಬಿನ ರೇಟ್ ಫಿಕ್ಸ್ ಇಲ್ಲ. ಇನ್ ನೋಡ್ರಿ, ಯಾವ ನೀವು ಯಾವ ನೀವು ಸಂತಿನಾಗ ಹೋಗ್ರಿ, ನಾವು ಮೊನ್ನೆ ಹೇಳಿದ್ರಿ ಬಂಗಾರ ಅಂಗಡಿ ಶೋರೂಮ್ನ್ಯಾಗ, ಮತ್ತು ನಾವು ಗಟ್ಟರ್ ಮ್ಯಾಗ ನಮ್ದು ರೈತರು ಕಾಯಿ ಪಲ್ಯ ಸಂತಿ ತುಂಬಿತಾರೆ. ಯಾರ ರಾಜಕೀಯ ಮಂದಿಗೆ ನೆನಪು ಬರಿಲ್ಲ, ನೀವು ತಿಂತಾರ. ಸ್ಪೆಷಲ್ ಮಾರ್ಕೆಟ್ ಮಾಡ್ಲೇಬೇಕು, ಇದು ಏನ್ ಚಿಂತೆ ಇಲ್ಲ. ನೀವು ನೋಡ್ರಿ, ವಿಚಾರ ಮಾಡ್ರಿ, ಎಲ್ಲ ರೇಟ್ ಫಿಕ್ಸ್ ಆಯ್ತು. ಸೋಯಾಬೀನ್ ನಮ್ದು ರೇಟ್ ಫಿಕ್ಸ್ ಇಲ್ಲ, ಕಾಯಿ ಪಲ್ಯದು ನಮ್ ರೇಟ್ ಫಿಕ್ಸ್ ಇಲ್ಲ. ನೀವು ನೋಡ್ರಿ, ನಮ್ಗೂ ಎಲ್ಲಾರ್ಗು ತಿನ್ನಾಕ ಥರ್ಟಿ ಪರ್ಸೆಂಟ್ ಸಕ್ಕರೆ ಎಷ್ಟು ಬೇಕ ಸಕ್ಕರೆ ನಮಗೂ? ಮೂವತ್ತು ಪರ್ಸೆಂಟ್. ಸೆವೆಂಟಿ ಪರ್ಸೆಂಟ್ ಎಲ್ಲಿ ಹೋಗ್ತಿತ್ತು ಗೊತ್ತಾಯ್ತು ನಿಮ್ಗೂ? ಎಲ್ಲ ಕೋಕಾ ಕೋಲಾ, ಥಮ್ಸ್ ಅಪ್ ಎಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಆಯ್ತು. ಇವ್ರು ಔಟ್ ಆಫ್ ಕಂಟ್ರಿದು ಫ್ಯಾಕ್ಟ್ರಿ ಆಯ್ತು. ಇವ್ರಿಗೆ ಸೆವೆಂಟಿ ಪರ್ಸೆಂಟ್ ಸಕ್ಕರೆ ಹೋಗ್ತಿತ್ತು. ಹೆಂಗ್ ಕೊಡ್ತಾರ ಗೊತ್ತಾಯ್ತು? ಮೂವತ್ತು ರೂಪಾಯಿ. ನಮ್ಮ ರೈತರು ಮೂವತ್ತು ರೂಪಾಯಿ ಕೊಡ್ರಿ. ನಾವ್ ಎಷ್ಟು ನಿಮ್ಗೆ ಕಬ್ಬ ಕಳಿಸ್ತಾರೋ ನಮ್ಮ ರೈತರಿಗೂ ಮೂವತ್ತು ರೂಪಾಯಿನ ಕೊಡ್ರಿ, ದೀನ ದಲಿತರಿಗೂ ಮೂವತ್ತು ರೂಪಾಯಿ ಕೊಡ್ರಿ. ನೀವು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗೆ ಯಾಕೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿದು ಕಡಿಮೆ ಸಕ್ಕರೆ ಕೊಡ್ತಾರೆ?
ಗೊತ್ತಾಯ್ತು? ಎಲ್ಲ ಅದಾನಿ ಅಂಬಾನಿ ಎಲ್ಲ ದೊಡ್ಡ ದೊಡ್ಡ ಉದ್ಯೋಗಪತಿ ಆಯ್ತು. ಎಲ್ಲ ಪಕ್ಷಗಳು ಇಲೆಕ್ಷನ್ಗೆ ಫಂಡ್ ಕೊಡ್ತಾರೆ. ಎಲ್ಲ ನಾವು ಓಪನ್ ಮೀಡಿಯಾ ಮುಂದೆ ಮಾತಾಡ್ತಾರೋ, ಸುಳ್ಳು ಮಾತಾಡಿಲ್ಲ. ನಮ್ ಕಡೆ ಪುರಾವ ಸಹಿತ ಇತ್ತು, ಲಿಖಿತ ಇತ್ತು. ನೀವು ಇವ್ರಿಗೆ ಇವ್ರಿಗೆ ನೀವು ನೂರು ರೂಪಾಯಿ ಒಂದ್ ಕಿಲೋ ಹಾಕ್ರಿ. ಯಾಕೆ ಏನ್ ಬರ್ತಿದ್ರಿ? ನೂರು ರೂಪಾಯಿ ಕಿಲೋ ಇವ್ರಿಗೆ ಕೊಡ್ರಿ. ಮತ್ತು ಸಕ್ಕರೆ ಕಾರ್ಖಾನೆ ನಾವು ಕೂಡಿ ಹೋರಾಟ ಮಾಡ್ಲೇಬೇಕು. ಯಾಕೆ ಮಾಡ್ಲೇಬೇಕು? ಸಕ್ಕರೆ ಏನ್ ಮಾಡ್ಯಾರು? ಅಯಾತ್ ಮಾಡ್ಯಾರು. ಸಕ್ಕರೆ ನಿರ್ಯಾತ್ ಬಂದಿ ಮಾಡ್ಯಾರು. ಯಾಕ್ರಿ? ನಮ್ ಕಡೆ ಸಕ್ಕರೆ ಜಾದಾ ಇದ್ರ ನೀವು ಅಯಾತ್ ಯಾಕೆ ಮಾಡ್ತೀರಿ? ನಿರ್ಯಾತ್ ಬಂದಿ ಯಾಕ್ರಿ? ಸೋಯಾಬೀನು ಕೇಂದ್ರ ಸರ್ಕಾರ ಒಂದು ಲಕ್ಷ ಸಿಕ್ಸ್ಟಿ ಟನ್ ತಗೊಂಡಾರ. ಯಾಕ್ರಿ ನಿರ್ಯಾತ್ ಬಂದಿ ಯಾಕು, ಆಯಾತ್ ಯಾಕೆ ಮಾಡ್ತೀರಿ? ಎಲ್ಲ ಅಭ್ಯಾಸ ಮಾಡ್ಲೇಬೇಕು. ಎಲ್ಲಾ ರಾಜಕೀಯ ಮಂದಿ ನಮ್ ಪಕ್ಷ ಬಹಳ ಶಾನೆ ಇದು, ಬಹಳ ಹುಷಾರಿದು, ಎಲ್ಲಾರ್ಗು ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಇಲ್ಲ. ಮತ್ತು ಏನಾಗಿತ್ತು ಗೊತ್ತಾಯ್ತು? ಮಲ್ಕೋದಿ ಸೋಂಗ್ ತಗಿದಾರೆ. ಸೋಂಗ್ ಅಂತಾರ, ಏನಂತಾರ ಇದು? ಎಲ್ಲ ವಿಚಾರ ಮಾಡ್ರಿ. ಎಲ್ಲ ನಮ್ಮ ಕಬ್ಬಿನ ರೇಟ್ ಬದಲ್ ನಾವು ಮಾತಾಡ್ತಾರ್ರಿ. ನಾವು ಏನ್ ಪಕ್ಷದು, ಜಾತಿದು, ಭಾಷೆದು ನಮ್ ಸಂಬಂಧ ಇಲ್ಲ. ರೈತರಿಗೆ ನ್ಯಾಯ ಸಿಕ್ಕಲೇಬೇಕು. ಯಾವಾಗ ರೈತರ ನ್ಯಾಯ ಸಿಕ್ಕಿದ್ದು ನೋಡ್ರಿ. ನಮ್ದು ಪಕ್ಷದು, ಭಾಷೆದು, ಜಾತಿದು ಸಂಬಂಧ ಇಲ್ಲ. ಎಲ್ಲ ಅಭ್ಯಾಸ ಮಾಡ್ರಿ. ಯಾಕೆ ನೀವು ಅನ್ಯಾಯ ಮಾಡ್ತಾರಿ, ಅರ್ಯಾತ್ ಯಾಕೆ ಮಾಡ್ತಾರಿ? ಎಲ್ಲಾ ಕಬ್ಬಿನ ವಿಚಾರ ಮಾಡ್ರಿ. ಇವತ್ತನ್ನ ಇವತ್ತು ನೀವು ಅಲೌನ್ಸ್ ಮಾಡ್ರಿ. ಅಲೌನ್ಸ್ ಮಾಡ್ಲಿಲ್ಲ ಅಂತ ನಮ್ಮ ಚುನ್ನಪ್ಪ ಪೂಜಾರಿ ನೇತೃತ್ವದಲ್ಲಿ, ಗುರುಗಳ ನೇತೃತ್ವದಲ್ಲಿ ನಾಳೆ ನಾಳೆ ಹವೆ ಬಂದ್ ಮಾಡವ್ರ ನಾವು. ಏಳನೇ ತಾರೀಕು, ಏಳನೇ ತಾರೀಕು ರೀ, ಏಳನೇ ತಾರೀಕು ಮತ್ತು ನಾಳೆ ಆರು ತಾರೀಕು, ಏಳನೇ ತಾರೀಕು, ಏಳು ತಾರೀಕು ಕೊಟ್ಟಾರು ಟೈಮಿಂಗ್. ಆರ್ ದಿವಸ ಆಯ್ತು. ಮತ್ತು ಇವ್ರಿಗೆ ಟೈಮ್ ಕೊಟ್ಟಾರು. ನೀವು ಎಲ್ಲ ಪಾವನಿಯರು, ಬೀಗರು, ದೋಸ್ತ್ ಮಂಡಳಿ ಎಲ್ಲಾರ್ಗು ನೀವು ಹೇಳ್ರಿ, ನಾವು ನೀವು ರೈತರಿದ್ದು ರೈತರ ಬದಲಿ ಎಲ್ಲ ಒಂದ್ ದಿವಸ ಕೊಡೋಣ್ರಿ ಇವ್ರಿಗೆ. ಒಟ್ಟ ನಾಳೆ ದಿವಸ ಆಗ್ಲಿಲ್ಲ ಅಂದ್ರ ಏಳು ದಿವಸನ್ಯಾಗ ಎಲ್ಲ ನ್ಯಾಷನಲ್ ಹೈವೇ ಬಂದ್ ಮಾಡುದು ಮಾಡೋಣ ಬೇಡ. ಕೈ ಮ್ಯಾಗ ಮಾಡ್ರಿ. ಮಾಡೋಣ ಬೇಡ, ಮಾಡೋಣ ಬೇಡ. ಆಯ್ತು, ಓಕೆ, ನಮಸ್ಕಾರ. ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅನ್ಯಾಯೋ. ಛೀ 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 ಛೀ. ಈ ಕಾರ್ಖಾನೆ ರೈತ ವಿರುದ್ಧ ಮಾಲೀಕರಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ. ಈ ರೈತರದು ಭಾವನೆ ಆಯ್ತು. ಏನ್ ನಮ್ದು ವಿರೋಧ ಇಲ್ಲ. ರೈತರದ್ದು ಏನಾಯ್ತು ಭಾವನೆ ಆಯ್ತು. ಏನ್ ನಮ್ಗ ನಂತರ ಏನ್ ನಂತರ ಗುರುಗಳ ಚುನ್ನಪ್ಪ ಪೂಜಾರಿ ಏನ್ರಿ ರಾಜು ಪವಾರ್ ಹೆಂಗ್ಯಾಕ್ ಮಾತಾಡ.